ಮಂಗಳೂರಿನ ಬಗ್ಗೆ ನಾನು ಹೇಳೋದಾದ್ರೆ ದಕ್ಷಿಣ ಕನ್ನಡ ಯಾವತ್ತೂ ರಾಷ್ಟ್ರೀಯತೆಯ ಕುರಿತಂತೆ ಮಾತನಾಡಿದೆ, ಹಿಂದುತ್ವದ ಕುರಿತಂತೆ ಮಾತನಾಡಿದೆ. ದಕ್ಷಿಣ ಕನ್ನಡದ ವಿಚಾರಕ್ಕೆ ಬಂದಾಗ ನಾನು ತುಂಬಾ ಹೇಳಬೇಕಾದಂಥ ಅಗತ್ಯ ಇಲ್ಲ. ಆದರೆ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು ಅವರು ಒಬ್ಬ ಯೂತ್ ಕ್ಯಾಂಡಿಡೇಟು. ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು ಸೈನ್ಯದಲ್ಲಿದ್ದು ನಿವೃತ್ತರಾಗಿ ಬಂದಿರೋದಾಗಿರೋದ್ರಿಂದ ಅವರ ಡಿಸಿಪ್ಲಿನ್ ಬೇರೆ ಥರನೇ ಇದೆ. ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು ಸಂಘಟನೆಯಿಂದ ಬಂದಂಥವರು. ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಜನರ ಜೊತೆ ಬೆರೆತು ಗೊತ್ತಿದ್ದಂಥವರು. ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಹಿಂದುತ್ವದ ಕುರಿತಂತೆ ಅನೇಕ ವಿಚಾರಗಳಲ್ಲಿ ತುಂಬಾ ಅಗ್ರೆಸಿವ್ ಆಗಿ ಪಾಲ್ಗೊಂಡವರು. ರಾಷ್ಟ್ರೀಯತೆ ವಿಚಾರ ಬಂದಾಗ ಬಹಳ ಜೋರಾಗಿ ಅದನ್ನು ಪ್ರತಿಪಾದಿಸುವಂಥವರು. ಇಂಥವರನ್ನ ಆಯ್ಕೆ ಮಾಡುವಂಥದ್ದು ನನಗನ್ಸುತ್ತೆ ದಕ್ಷಿಣ ಕನ್ನಡಕ್ಕೆ ಅತ್ಯಂತ ಸಹಜವಾದ ಪ್ರಕ್ರಿಯೆ ಅಂತ. ನರೇಂದ್ರ ಮೋದಿ ಅವರಿಗೆ ಚಾರ್ಸೋ ಪಾರ್ ಅಂತ ಹೇಳುವಾಗ ನಾಲ್ಕುನೂರು ಸೀಟ್ ಬರುತ್ತೆ ಅಂತ ಹೇಳುವಾಗ ಅದರಲ್ಲಿ ಬ್ರಿಜೇಶ್ ಚೌಟ್ರು ನಿಸ್ಸಂಶಯವಾಗಿ ಇರಬೇಕು ಅಂತ ನನ್ಗನ್ಸುತ್ತೆ. ಮತ್ತು ಎರಡನೇದು, ನಾನು ಮಂಗಳೂರಿಗರ ವಿಚಾರವಾಗಿ ಹೇಳೋದಾದ್ರೆ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದಿದ್ರಿಂದ ನಮಗೆಲ್ಲ ಏನಾಯ್ತು ಅಂತ ಕಾಂಗ್ರೆಸ್ಸಿನ ರಾಷ್ಟ್ರಾಧ್ಯಕ್ಷರು ಕೇಳ್ತಾರೆ. ಆದ್ರೆ ಮಂಗಳೂರಿನ ಸಾಮಾನ್ಯ ಜನತೆಯು ಕೂಡ ಅಂತ ಪ್ರಶ್ನೆ ಕೇಳೋದಿಲ್ಲ. ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಕಾಶ್ಮೀರದಲ್ಲಾಗೋ ಬದಲಾವಣೆಗೂ ಕನ್ಯಾಕುಮಾರಿಯಲ್ಲಾಗೋ ಬದಲಾವಣೆಗೂ ನಾವು ಹೇಗೆ ಪ್ರತಿಸ್ಪಂದಿಸಬೇಕು ಅಂತ. ಇಂಥ ಜಾಗಕ್ಕೆ ಸಮರ್ಥವಾಗಿ ಇರುವಂತ ವ್ಯಕ್ತಿಯೇ ಗೆಲ್ಲಬೇಕಾಗಿರೋದ್ರಿಂದ ನನಗನ್ಸುತ್ತೆ ನಮ್ಮೆಲ್ಲರದು ಒಂದು ಪಾರ್ಟ್ ಬ್ರಿಜೇಶ್ ಚೌಟ್ರನ್ನ ನಾವು ಗೆಲ್ಲಿಸ್ಕೊಳ್ಬೇಕಾಗಿರೋದು. ಮತ್ತು ಅವ್ರು ಗೆಲ್ತಾರೆ, ಆದ್ರೆ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಬೇಕು ಅನ್ನೋದಷ್ಟೇ ನಮ್ ಗುರಿಯಾಗಿರ್ಬೇಕು ಅಂತ ನನ್ಗನ್ಸುತ್ತೆ.
ಸ್ನೇಹಿತರೆ, ಚಕ್ರವರ್ತಿ ಸೂಲಿಬೆಲೆ ಮಾತನಾಡಿರುವಂತಹ ವಿಡಿಯೋವನ್ನ ಕೇಳಿದ್ರಿ. ಇದೇ ವ್ಯಕ್ತಿ ಒಂಬತ್ತು ವರ್ಷಗಳ ಹಿಂದೆ ಸ್ಪಂದನಾ ಟಿವಿನಲ್ಲಿ ಸೌಜನ್ಯರ ವಿಚಾರ ಕೇಳಿದಾಗ ಸೌಜನ್ಯರ ಪ್ರಕರಣದಲ್ಲಿ ನಾನು ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಲೋಗೋ ಹಾಕೊಂಡಿದ್ದೆ ಅಂತ ಹೇಳ್ತಾ ಲಾಜಿಕಲ್ ಎಂಡ್ ಇಲ್ಲ ಇದಕ್ಕೆ, ಲಾಜಿಕಲ್ ಎಂಡ್ ಇಲ್ಲ ಅಂತ ಹೇಳಿದಂತಹ ಇದೇ ಚಕ್ರವರ್ತಿ ಸೂಲಿಬೆಲೆ ಇವತ್ತು ಸೌಜನ್ಯ ಪ್ರಕರಣ ಹನ್ನೆರಡು ವರ್ಷಗಳಾದ ನಂತರವೂ ಸಹ ಇವತ್ತು ನೋಟ ಅಭಿಯಾನ ಮಾಡ್ತಾ ಇದ್ದಾರೆ ಅಂತಂದ್ರೆ, ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತೇಳಿ ನೋಟ ಅಭಿಯಾನ ಮಾಡ್ತಾ ಇದ್ದಾರೆ ಅಂತಂದ್ರೆ ಇದು ಕಣ್ಣಿಗೆ ಕಾಣ್ಲಿಲ್ವಾ ಇವರಿಗೆ? ಇವರಿಗೆ ಕಣ್ಣಿಗೆ ಕಾಣ್ತಾ ಇಲ್ವಾ? ಒಬ್ಬ ದಕ್ಷಿಣ ಕನ್ನಡದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಪರವಾಗಿ ವಿಡಿಯೋ ಮಾಡಿ ಹಾಕುವಂತ ಚಕ್ರವರ್ತಿ ಸೂಲಿಬೆಲೆಗೆ ಒಂಬತ್ತು ವರ್ಷದ ಹಿಂದೆ ಲಾಜಿಕಲ್ ಎಂಡ್ ಸಿಗ್ತಾ ಇಲ್ಲ ಅಂತ ಹೇಳಿದಂತಹ ಚಕ್ರವರ್ತಿ ಸೂಲಿಬೆಲೆಗೆ ಇವತ್ತು ಕೋರ್ಟಿನಲ್ಲಿ ಕೇಸ್ ಅಡ್ಮಿಟ್ ಆಗಿ ಕೇಸ್ ವಿಚಾರಣೆಗೆ ಬರ್ತಾ ಇದೆ, ಇದರ ಬಗ್ಗೆ ಗೊತ್ತಿಲ್ವಾ? ಸಿಬಿಐ ಕೋರ್ಟ್ ಏನು ಸಂತೋಷ್ ರಾವ್ ನಿರಪರಾಧಿ ಅಂತೇಳಿ ಏನು ತೀರ್ಪು ಕೊಟ್ಟಿದೆ, ಇದ್ರ ಬಗ್ಗೆ ಗೊತ್ತಿಲ್ವಾ? ಅಧಿಕಾರಿಗಳ ತಪ್ಪುಗಳ ಬಗ್ಗೆ ಅಕ್ವಿಟಲ್ ಕಮಿಟಿ ರಚನೆ ಆಗ್ಬೇಕು ಅಂತೇಳಿ ಆದೇಶ ಆಗಿದೆ ಅಲ್ಲ, ಇದ್ರ ಬಗ್ಗೆ ಗೊತ್ತಿಲ್ವಾ? ಇವತ್ತು ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತೇಳಿ ಹಿಂದೂ ಹೋರಾಟಗಾರರು, ಪ್ರಾಮಾಣಿಕವಾದಂತಹ ಹಿಂದೂ ಹೋರಾಟಗಾರರು ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಹಿಂದೂ ಹೆಣ್ಣು ಮಗಳಿಗೆ ಆಗ್ತಾ ಇರುವಂತಹ ಅನ್ಯಾಯ, ಹಿಂದೂ ಹೆಣ್ಣು ಮಕ್ಕಳಿಗೆ ಆಗ್ತಾ ಇರುವಂತಹ ಅನ್ಯಾಯ, ಹಿಂದೂ ದೇವಸ್ಥಾನಗಳನ್ನ ಬಳಸ್ಕೊಂಡು ಲಾಭ ಮಾಡ್ಕೊಳ್ತಾ ಇರೋದ್ರ ವಿರುದ್ಧ ದನಿ ಎತ್ತಿದ್ದಾರಲ್ಲ, ಅವರು ನಿಜವಾದ ಗಂಡು ಹಿಂದೂಗಳು ಅಂತ ಹೇಳೋದು. ಅವರು ಯಾವತ್ತಿಗೂ ಸಹ ಹಿಂದೂ ಧರ್ಮವನ್ನು ಸ್ವಂತಕ್ಕೆ ಬಳಸ್ಕೊಂಡಿಲ್ಲ.
ಇವತ್ತು ನೋಟಾ ಅಭಿಯಾನ ಯಾಕೆ ಮಾಡ್ತಾ ಇದ್ದಾರೆ? ಯಾತಕ್ಕೋಸ್ಕರ ಮಾಡ್ತಾ ಇದ್ದಾರೆ ಚಕ್ರವರ್ತಿ ಸೂಲಿಬೆಲೆ ಅವರೇ? ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಹನ್ನೆರಡು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀರಿ. ಆಯ್ಕೆ ಆಗಿದ್ದಂತ ಯಾವ ಸಂಸದನು ಅದಕ್ಕೆ ಸ್ಪಂದಿಸಲಿಲ್ಲ. ಎಲ್ಲೋ ಒಂದು ಕಡೆ ನಮಗೆ ಲಾಭ ಆಗುತ್ತೆ, ಫಂಡ್ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ತುಟಿ ಬಿಚ್ಚಲಿಲ್ಲ. ಚುನಾವಣಾ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿ ಪ್ರಚಾರ ಮಾಡ್ತಾ ಇದ್ದಾರೆ, ಇವತ್ತಿನವರೆಗೂ ಸೌಜನ್ಯರ ಮನೆ ಕಡೆ ತಲೆ ಹಾಕಿಲ್ಲ. ಇಲ್ಲಿ ನೋಟಾ ಅಭಿಯಾನ ಮಾಡಿ ನೋಟದ ಮೂಲಕ ಆಕ್ರೋಶವನ್ನ ತೋರಿಸೋದಕ್ಕೆ ನೋಟ ಅಭಿಯಾನ ಮಾಡ್ತಾ ಇದ್ದಾರೆ. ಇದು ಯಾವುದು ನಿಮಗೆ ಕಣ್ಣಿಗೆ ಬೀಳ್ಲಿಲ್ವಾ ಚಕ್ರವರ್ತಿ ಸೂಲಿಬೆಲೆಯವರೇ? ವಿಡಿಯೋ ಮಾಡಿ ಹೇಳ್ತೀರಿ, ಒಬ್ಬ ಯೋಧ ಅಂತ ಹೇಳ್ತೀರಿ, ಹಿಂದುತ್ವವನ್ನು ರಕ್ಷಣೆ ಮಾಡೋದು ಅಂತ ಹೇಳ್ತೀರಿ. ಎಲ್ಲಿಯ ಕಾಶ್ಮೀರ, ಎಲ್ಲಿಯ ದಕ್ಷಿಣ ಕನ್ನಡ, ತ್ರೀ ಸೆವೆಂಟಿಯನ್ನ ತಗೊಂಡ್ಬರ್ತೀವಿ, ಎಂತೆಂತಹ ನಾಟಕಗಳನ್ನ ಮಾಡ್ಕೊಂಡು ಇಡೀ ದೇಶವನ್ನ ಹತ್ತು, ಇಡೀ ರಾಜ್ಯವನ್ನ ಹತ್ತು ವರ್ಷದಿಂದ ಸುಳ್ಳನ್ನ ಹೇಳಿ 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 ಜನರಿಗೆ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದೀರಿ. ನಿಮಗೆ ಆತ್ಮಸಾಕ್ಷಿ ಅನ್ನೋದಿದ್ರೆ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಂಡು ನೋಡಿ, ನೀವು ಮಾಡ್ತಾ ಇರೋದು ಎಷ್ಟೊಂದು ತಪ್ಪು ಅಂತೇಳಿ. ಒಂದ ಎರಡ ಹತ್ತು ವರ್ಷಗಳಿಂದ ಬರೀ ಸುಳ್ಳುಗಳನ್ನ ಹೇಳ್ಕೊಂಡು ಸುಳ್ಳುಗಳನ್ನ ಹೇಳಿ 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 ಇನ್ನೂ ನಿಮಗೆ ನಾನು ಮಾಡ್ತಾ ಇರುವಂಥದ್ದು ತಪ್ಪು ಅಂತ ಅನ್ನಿಸ್ತಾ ಇಲ್ವಾ? ಒಂದು ಪಕ್ಷದ ಪರವಾಗಿ ಪ್ರಚಾರ ಮಾಡಬೇಕು ಅಂತಂದ್ರೆ ಒಬ್ಬ ಪಕ್ಷದ ಕಾರ್ಯಕರ್ತರಾಗಿ ಯಾತಕ್ಕೋಸ್ಕರವಾಗಿ ದೇಶವನ್ನ ಬಳಸ್ಕೊಳ್ತೀರಿ, ಹಿಂದೂ ಧರ್ಮವನ್ನ ಬಳಸ್ಕೊಳ್ತೀರಿ, ಈ ಏನೋ ಭಾರತಾಂಬೆಯನ್ನ ಬಳಸ್ಕೊಳ್ತೀರಿ? ಯಾರು ಪ್ರಶ್ನೆ ಮಾಡೋದಿಲ್ಲ. ನಾನು ನಾಟಕ ಮಾಡ್ಕೊಂಡು ಒಂದಷ್ಟು ವೇದಿಕೆಗಳ ಮೇಲೆ ಹೇಳ್ಬಿಟ್ಟು ವಿಡಿಯೋಗಳನ್ನ ಮಾಡ್ಬಿಟ್ಟು ನಾನೇ ಇಪ್ಪತ್ತೈದು ಜನ ಸಂಸದರನ್ನ ಗೆಲ್ಲಿಸ್ಬಿಟ್ಟೆ ಅಂತ ಹೇಳ್ಕೊಳ್ಳೋದಲ್ಲ. ವಾಸ್ತವ ಸತ್ಯ ಬೇರೆ ಇದೆ. ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಪಕ್ಷವನ್ನು ಪ್ರಶ್ನೆ ಮಾಡುವವನು ನಿಜವಾದಂತಹ ಪ್ರಜೆ. ಇವತ್ತು ನಾರಿ ಶಕ್ತಿ, ಬ್ರಿಜೇಶ್ ಚೌಟ ಅವರು ಮಾಜಿ ಯೋಧರಂತೆ ನಾರಿ ಶಕ್ತಿ ಯೋಜ ಹೆಸರಿನಲ್ಲಿ ಹೆಣ್ಣು ಮಕ್ಕಳನ್ನ ಬೂತ್ನಲ್ಲಿ ಹೆಣ್ಣು ಮಕ್ಕಳ ಕಡೆಯಿಂದ ಮತಗಳನ್ನ ಕ್ರೋಢೀಕರಿಸಕ್ಕೆ ನಾರಿ ಶಕ್ತಿಯನ್ನು ಯೋಜನೆ ತಗೊಂಡ್ಬಂದು ಚಾಲನೆ ಕೊಟ್ಟಿದ್ದಾರಂತೆ. ಬ್ರಿಜೇಶ್ ಚೌಟಾರವರು ಅವರು ಹಿಂದೂಗಳಾಗಿದ್ರೆ ಸೌಜನ್ಯನು ಹಿಂದೂ, ಸೌಜನ್ಯ ತಾಯಿ ಹಿಂದೂ, ಯಮುನಾ ಹಿಂದೂ, ವೇದವಲ್ಲಿ ಹಿಂದೂ, ಪದ್ಮಲತಾ ಹಿಂದೂ. ಆ ಬೆಳ್ತಂಗಡಿಯಲ್ಲಿ ಇಬ್ಬರು ಅಪ್ರಾಪ್ತ ಹೆಣ್ಣು ಮಕ್ಕಳು ಸಾವಿಗೀಡಾದ್ರಲ್ಲ, ಒಬ್ರು ಅತ್ಯಾಚಾರಕ್ಕೀಡಾದ್ರಲ್ಲ, ಅವರೆಲ್ಲ ಹಿಂದೂಗಳು. ಇವ್ರು ಯಾರು ನಿಮಗೆ ಕಣ್ಣಿಗೆ ಕಾಣ್ಲಿಲ್ವಾ ಬ್ರಿಜೇಶ್ ಚೌಟ ಅವರೇ? ಓಟಿಗೋಸ್ಕರವಾಗಿ ನೀವು ಮಾಜಿ ಯೋಧರು ಅಂತ ಹೇಳ್ತೀರಿ, ಓಟಿಗೋಸ್ಕರವಾಗಿ ನಿಮ್ಮತನವನ್ನ ನೀವು ಮಾರ್ಕೊಳ್ತಾ ಇದ್ದೀರಾ? ಒಂದೇ ಒಂದು ಸಾರಿ ಹೋಗಿ ಸೌಜನ್ಯರ ಮನೆಯಲ್ಲಿ ಅವರ ತಾಯಿಯನ್ನ ಭೇಟಿ ಮಾಡಿ ನಿಮ್ಮ ಜೊತೆಲಿದ್ದೀವಿ ಅಂತ ಹೇಳ್ಕೊಂಡಿದ್ದೀರಾ? ಇದು ನಮ್ಮ ದೇಶದ ಪರಿಸ್ಥಿತಿ ಇವತ್ತು. ದಕ್ಷಿಣ ಕನ್ನಡ ಮತ್ತು ಉಡುಪಿ ಚಿಕ್ಕಮಗಳೂರಿನ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಜ್ಞಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ ಅಂತೇಳಿ ನಾವೆಲ್ಲ ತಿಳ್ಕೊಂಡಿದ್ದೀವಿ.
ಇಂತಹ ಪ್ರಜ್ಞಾವಂತರು, ಇಂತಹ ಬುದ್ಧಿವಂತರನ್ನೇ ಮೂರ್ಖರನ್ನಾಗಿ ಮಾಡಲಿಕ್ಕೆ ಹೊರಟಿರುವಂತಹ ಇಂತಹ ಬಾಡಿಗೆ ಭಾಷಣಕಾರರುಗಳು ಇವರು ವಿಡಿಯೋ ಮಾಡಿ ಹೇಳ್ತಾರೆ, ಬ್ರಿಜೇಶ್ ಬ್ರಿಜೇಶ್ ಚೌಟ ಅವ್ರನ್ನ ಗೆಲ್ಲಿಸ್ಕೊಳ್ಬೇಕು, ಅದು ನಿಮ್ ಕೈಲಿ ಆಗುತ್ತೆ, ಅತಿ ಹೆಚ್ಚು ಮತಗಳಿಂದ ಅಂತರದಿಂದ ಗೆಲ್ಲಿಸ್ಕೊಳ್ಬೇಕು ಅಂತ ಹೇಳ್ತೀರಲ್ಲ ಚಕ್ರವರ್ತಿ ಸೂಲಿಬೆಲೆಯವರೇ. ಅಲ್ಲಿ ಸೌಜನ್ಯಗೆ ಅನ್ಯಾಯ ಆಗಿದೆ, ಅವ್ರಿಗೆ ನ್ಯಾಯ ಕೊಡಿಸ್ಬೇಕಾಗಿತ್ತು, ನೋಟ ಅಭಿಯಾನ ಮಾಡ್ತಾ ಇದ್ದಾರೆ, ನಾವು ನೋಟದಲ್ಲಿ ಭಾಗವಹಿಸ್ಬೇಕು ಅಂತೇಳಿ ಯಾವತ್ತಾದ್ರೂ ಅನ್ನಿಸ್ತಿತ್ತ? ಅನ್ಸೋದಿಲ್ಲ ನಿಮ್ಗೆ. ಯಾಕಂದ್ರೆ ಅಲ್ಲಿ ಏನು ಸಿಗೋದಿಲ್ಲ. ಸೌಜನ್ಯರ ಪರವಾಗಿ ಹೋರಾಟ ಮಾಡಿದ್ರೆ ನಿಮ್ಗೆ ಏನು ಸಿಗುತ್ತೆ? ಏನು ಸಿಗೋದಿಲ್ಲ, ಸಮಯ ವೇಸ್ಟು. ಅದೇ ಬೇರೆ ಕಡೆ ಪ್ರಚಾರ ಮಾಡಿದ್ರೆ ಇದು ನಿಮ್ಮ ಮನಸ್ಥಿತಿ. ಹತ್ತು ವರ್ಷಗಳಿಂದ ಎರಡು ಸಾವಿರದ ಹದಿಮೂರು ಅಕ್ಟೋಬರ್ ತಿಂಗಳಿಂದ ಈ ಕ್ಷಣದವರೆಗೂ ನಿಮ್ಮನ್ನ ಗಮನಿಸ್ಕೊಳ್ತಾ ಬರ್ತಾ ಇದ್ದೇನೆ. ನೀವು ಇಷ್ಟೊಂದು ಸುಳ್ಳು ಹೇಳಬಾರ್ದು, ಇಷ್ಟು ಕನ್ನಡಿಗರನ್ನ ಇಷ್ಟೊಂದು ಮೂರ್ಖರನ್ನಾಗಿ ಮಾಡಬಾರ್ದು. ಕನ್ನಡಿಗರನ್ನ ಮೂರ್ಖರನ್ನಾಗಿ ಮಾಡಿ ಹಿಂದುತ್ವವನ್ನು ಬಳಸಿಕೊಂಡು, ದೇಶವನ್ನ ಬಳಸಿಕೊಂಡು, ದೇಶದ ಸೈನಿಕರನ್ನ ಬಳಸಿಕೊಂಡು ಈ ರೀತಿ ಸುಳ್ಳುಗಳನ್ನ ಹೇಳಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ವ್ಯವಸ್ಥೆಯನ್ನೇ ಹಾಳು ಮಾಡ್ತಾ ಸುಳ್ಳುಗಳನ್ನ ಹೇಳಿ ದಾರಿ ತಪ್ಪಿಸುವಂತಹ ಕೆಲಸ ಮಾಡಬಾರ್ದು. ಚಕ್ರವರ್ತಿ ಸೂಲಿಬೆಲೆಯವರೇ, ಒಬ್ಬ ಪ್ರಜೆಯಾಗಿ, ಒಬ್ಬ ಜವಾಬ್ದಾರಿಯುತವಾದಂತಹ ಪತ್ರಕರ್ತನಾಗಿ ಹೇಳ್ತಾ ಇದ್ದೇನೆ, ಇಡೀ ಪತ್ರಿಕೋದ್ಯಮವನ್ನ ರಾಜಕೀಯ ಪಕ್ಷಕ್ಕೆ ರಾಜಕೀಯ ವಕ್ತಾರರಾಗಿ ಬಳಸ್ಕೊಂಡ್ರಿ, ಅಂಕಣಗಳನ್ನ ಬರೆಯಲಿಕ್ಕೆ ಮಾಡಿದ್ರಿ, ಎಂತೆಂತಹ ಧರ್ಮ ಧರ್ಮಗಳ ನಡುವೆ ದ್ವೇಷವನ್ನ ಬಿತ್ತುವಂತಹ ಕೆಲಸ ಮಾಡಿದ್ರಿ. ನೀವು ಮಾಡಿದ್ದು ಯಾವುದೂ ಸಕ್ಸಸ್ ಆಗಿಲ್ಲ. ಆ ಫಿಫ್ತ್ ಫಿಫ್ತ್ ಪಿಲ್ಲರ್ ಅಂತಂದ್ರೆ ಅದು ಸಕ್ಸಸ್ ಆಗಿಲ್ಲ, ಯಾವುದೂ ಸಕ್ಸಸ್ ಆಗಿಲ್ಲ. ಆದರೂ ಸಹ ಚುನಾವಣಾ ಸಮಯದಲ್ಲಿ ಬಂದು ಈ ರೀತಿಯಾಗಿ ಹೇಳಿಕೆಗಳನ್ನ ಕೊಟ್ಟು ಹಿಂದುತ್ವವನ್ನ, ದೇಶಭಕ್ತಿಯನ್ನ, ಸೈನಿಕರನ್ನ ಇವನ್ನೆಲ್ಲ ಬಳಸ್ಕೊಂಡು ಓಟಿಗೋಸ್ಕರ ಬಳಸ್ಕೊಳ್ತಾ ಇದ್ದೀರಲ್ಲ. ಸೌಜನ್ಯ ಕಣ್ಣಿಗೆ ಕಾಣ್ಲಿಲ್ಲ, ಇಲ್ಲಿ ನಡೀತಾ ಇರುವಂತಹ ಓಟ ನೋಟ ಕಣ್ಣಿಗೆ ಕಾಣ್ಲಿಲ್ಲ. ನೀವುಗಳು ದೇಶಭಕ್ತರು, ಸ್ವಯಂ ಘೋಷಿತ ದೇಶಭಕ್ತರು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತು ತಪ್ಪುಗಳನ್ನ ಖಂಡಿಸುತ್ತೆ, ತಪ್ಪುಗಳನ್ನ ಖಂಡಿಸುತ್ತೆ. ಅನ್ಯಾಯ ಮಾಡ್ತಾ ಇದಾರಲ್ಲ ಅವರ ವಿರುದ್ಧ ಯಾವತ್ತು ದನಿ ಇರುತ್ತೆ, ನ್ಯಾಯದ ಪರವಾಗಿ ಇರುತ್ತೆ. ನಮ್ಮ ಉದ್ದೇಶ ಇಷ್ಟೇ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಡಳಿತ ಮಾಡುವವರ ವೈಖರಿಗಳನ್ನ ಖಂಡಿಸಬೇಕು. ಇದು ಪ್ರಜಾಪ್ರಭುತ್ವ ಚುನಾವಣಾ ಸಮಯ. ಹಿಂದುತ್ವವನ್ನ, ದೇಶಭಕ್ತಿಯನ್ನ ಬಳಸ್ಕೊಳ್ತಾ ಇರುವವರ ವಿರುದ್ಧ ನಮಗೆ ಧಿಕ್ಕಾರ ಕೂಗುವಂಥದ್ದು ನಮ್ಮ ಹಕ್ಕು. ಸ್ನೇಹಿತರೆ, ಇದು ನಿಮ್ಮ AKSHARA MEDIA. ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.